ಸೋಮವಾರ ಶರಣರು ಜಗತ್ತಿಗೆ ಅವತರಿಸಿದ ದಿನ. ಹಾಗಾಗಿ ಕಲಬುರಗಿ ಭಾಗದಲ್ಲಿ, ಕನ್ನಡ ನಾಡಿನಲ್ಲಿ ನಾವೆಲ್ಲರೂ ಕೂಡ ಸೋಮವಾರವನ್ನ ಒಂದಿಷ್ಟು ವಿಶಿಷ್ಟತೆಯಿಂದ ಗೌರವಿಸ್ತೇವೆ. ಈ ಸೋಮವಾರವನ್ನ ಎಂಥ ಸಂಭ್ರಮ, ಎಂಥ ಸಡಗರ. ಬೆಳಗಿನ ನಸುಕಿನ 3 ಗಂಟೆಯಿಂದ ಭಕ್ತಾದಿಗಳು ಶರಣನ ದರ್ಶನಕ್ಕೆ ಬರ್ತಾನೇ ಇದ್ದಾರೆ. ಸುಪ್ರಭಾತ ಸಮಯದ ಶರಣನ ಅರ್ಚನೆ ಪೂಜನೆ ಸಾಗಿರುವಾಗ ಬೆಳಗಿನಿಂದ ಸಾಗಿ ಬಂದಿರುವಂತಹ ಭಕ್ತ ಬಳಗ ಒಂದಿಷ್ಟೂ ಬಿಡುವಿಲ್ಲದೆ ಇಲ್ಲಿಯವರೆಗೂ ಕೂಡ ಅದೇ ರೀತಿಯ ಉತ್ಸಾಹ, ಅದೇ ರೀತಿಯ ಸಂಭ್ರಮ, ಅದೇ ರೀತಿಯ ಭಕ್ತಿಭಾವ, ಅದೇ ರೀತಿಯ ನಂಬಿಕೆಯಲ್ಲಿ ತಮ್ಮ ತಮ್ಮ ಭಾವಭಕ್ತಿಯನ್ನ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಬಂದು ಶರಣರಿಗೆ ಸದು ವಿನಯದಿಂದ ತಮ್ಮ ಭಕ್ತಿಯನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ನಾನು ಬೆಳಗಿನಿಂದ ನೋಡ್ತಾ ಇದ್ದೇನೆ, ಎಂಥ ಸಂಭ್ರಮ ಇದು, ಎಂಥ ಭಾವನಾತ್ಮಕವಾಗಿರುವಂಥ ಸಂಬಂಧ ಇದು. ನಂಬಿ ಬರುವವರಿಗೆ ಆನಂದ ಸಿಗುವಂಥ ಅಪರೂಪದ ಕ್ಷಣ ಇದು. ಇವತ್ತು ಶರಣನ ಈ ಪುಣ್ಯಕ್ಷೇತ್ರದಲ್ಲಿ ಭಕ್ತಾದಿಗಳೆಲ್ಲ ತಾವು ಸೇರಿಕೊಂಡು ಪರಮ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಬಂದು ಬೆಳ್ಳಿ ಪಲ್ಲಕ್ಕಿಗೆ ಚಾಲನೆಯನ್ನ ಕೊಟ್ಟು ಶುಭವನ್ನ ಕೋರಿ ಅವರು ಒಳಗಡೆ ದಯಮಾಡಿಸಿದರೆ ನಮ್ಮ ಭಕ್ತರೆಲ್ಲ ಸೇರಿಕೊಂಡು ಈ ಪುಣ್ಯ ಪ್ರಾಂಗಣದಲ್ಲಿ ಪಾದಗಟ್ಟೆಯವರೆಗೆ ಪಲ್ಲಕ್ಕಿ ಉತ್ಸವವನ್ನ ತೆಗೆದುಕೊಂಡು ಹೋಗುವುದರ ಮೂಲಕ ಜೈ ಜೈಕಾರವನ್ನ ಮಾಡ್ತಾ ಶರಣರನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ ಪುನಃ ಪಲ್ಲಕ್ಕಿಯ ಜೊತೆಯಲ್ಲಿ ಸಾಗಿ ಬಂದು ಶರಣನ ಐಕ್ಯವಾಗಿರುವಂತ ಈ ಅಪರೂಪದ ಕ್ಷೇತ್ರದ ಸುತ್ತ 5 ಬಾರಿ ಪಲ್ಲಕ್ಕಿಯನ್ನು ಹೊತ್ತು ಅತ್ಯಂತ ಭಕ್ತಿಭಾವದಿಂದ ಪ್ರದಕ್ಷಿಣೆಯನ್ನ ಮಾಡುವುದರ ಮೂಲಕ ಪಲ್ಲಕ್ಕಿ ಮಹೋತ್ಸವವನ್ನ ನೆರವೇರಿಸಿ ಇವತ್ತು ಭಕ್ತಾದಿಗಳು ತಮ್ಮ ತಮ್ಮ ಬಯಕೆಗಳನ್ನ, ಇಚ್ಛೆಗಳನ್ನ, ಸಂಕಲ್ಪಗಳನ್ನ ಶರಣನ ಮೂಲಕ ಈಡೇರಿಸಿಕೊಳ್ಳುತ್ತಾರೆ. ಅಂದ್ರೆ ಶರಣರು ಅಂದೂ ಇದ್ದರು, ಇಂದೂ ಇದ್ದಾರೆ. ಸೂರ್ಯ ಚಂದ್ರರು ಎಲ್ಲಿಯವರೆಗೆ ಈ ಜಗತ್ತನ್ನ ಬೆಳಗುತ್ತಾ ಇರ್ತಾರೋ ಅಲ್ಲಿಯವರೆಗೆ ಕಲಬುರಗಿ ಶರಣ ಬಸವೇಶ್ವರರ ಮಹಾಶಕ್ತಿ ಈ ನಾಡನ್ನ, ಕರುನಾಡನ್ನ ನಂಬಿದ ಜನರನ್ನ ಅದು ಕಾಪಾಡುತ್ತದೆ. ನಂಬಿಕೆ ಅನ್ನೋದು ಸುಮ್ಮನೆ ಬರೋದಿಲ್ಲ. ಅದು ಮನುಷ್ಯರಾದ ನಾವೆಲ್ಲ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಭಕ್ತಿ ಅಂದ್ರೆ, ಧರ್ಮ ಅಂದ್ರೆ, ದೇವರು ಅಂದ್ರೆ ಇದೆಲ್ಲದಕ್ಕೆ ಮೂಲ ನಂಬಿಕೆ. ನಂಬಿಕೆಯನ್ನೇ ಧರ್ಮ ಅಂತ ಕರೀತಾರೆ, ನಂಬಿಕೆಯನ್ನೇ ದೇವರು ಅಂತ ಕರೀತಾರೆ, ನಂಬಿಕೆಯನ್ನೇ ಬದುಕಿನ ಭಕ್ತಿ ಅಂತ ಕರೀತಾರೆ. ನಂಬಿಕೆ ಅನ್ನೋದು ಜೀವನದಲ್ಲಿ ಹೋಯಿತು ಅಂದ್ರೆ ಯಾವ ಆನಂದವನ್ನು ಕೂಡ ಮನುಷ್ಯ ಅನುಭವಿಸಲಿಕ್ಕೆ ಸಾಧ್ಯವೇ ಇಲ್ಲ. ಈ ಜಗತ್ತು ನಿಂತಿರೋದೇ ನಂಬಿಕೆಯ ಮೇಲೆ. ಈ ಮಾತು ಚೆನ್ನಾಗಿ ಅರ್ಥ ಆಗಬೇಕು ತಮಗೆಲ್ಲ. ಈ ಜಗತ್ತು ನಿಂತಿರೋದು ನಂಬಿಕೆಯ ಮೇಲೆ. ಈ ಭೂಮಿ ನಮ್ಮನ್ನ ಹೊತ್ತುಕೊಂಡಿದೆ ಅನ್ನುವಂಥ ಗ್ಯಾರಂಟಿ ನಮಗಿರೋದ್ರಿಂದ ಇದರ ಮೇಲೆ ನಾವು ಧೈರ್ಯವಾಗಿ ನಡೆದಾಡ್ತೇವೆ. ಇದು ನಂಬಿಕೆ. ಇದರ ಮೇಲೆ ಮನೆ ಕಟ್ತೇವೆ, ಮಠ ಕಟ್ತೇವೆ, ಗುಡಿಗುಂಡಾರಗಳನ್ನು ಕಟ್ತೇವೆ, ಕ್ಷೇತ್ರಗಳನ್ನು ನಿರ್ಮಾಣ ಮಾಡ್ತೇವೆ. ಈ ನೆಲವನ್ನ ನಂಬಿ ಒಬ್ಬ ರೈತನೂ ಕೂಡ ತನ್ನ ಬದುಕನ್ನ ಕಟ್ಟಿಕೊಳ್ಳುತ್ತಾನೆ. ನಂಬಿಕೆಯ ಮೇಲೆ ಈ ಜಗತ್ತು. ನೋಡಿ, ನಾವು ಪ್ರತಿ ಹೆಜ್ಜೆಗಳನ್ನ ಇಡುವಾಗ ಅದು ನಮ್ಮನ್ನು ಹೊತ್ತು ಮುನ್ನಡೆಸ್ತದೆ ಅನ್ನುವಂಥ ವಿಶ್ವಾಸದಿಂದಾಗಿ ನಾವು ಹೆಜ್ಜೆ ಇಡುತ್ತೇವೆ, ಓಡಾಡ್ತೇವೆ. ಒಂದು ವೇಳೆ ನಡೆಯುವಾಗ ಮನುಷ್ಯನ ಮನಸ್ಸಿನೊಳಗ ಅನುಮಾನ ಅನ್ನೋದು ಮೂಡಿತು ಅಂದ್ರ ಯಾವ ಮನುಷ್ಯನೂ ಈ ಭೂಮಿಯ ಮೇಲೆ ಬದುಕಲಿಕ್ಕೆ ಆಗೋದಿಲ್ಲ.
ಅನುಮಾನ ಅನ್ನೋದು ಬರಬಾರದು ಜೀವನದೊಳಗೆ. ಅನುಮಾನ ಎಲ್ಲ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ನೀವೆಲ್ಲ ಗೃಹಸ್ಥರು, ಸಂಸಾರಸ್ಥರು, ಕೌಟುಂಬಿಕ ಜೀವನ ಮಾಡುವಂಥವರು. ನಿಮ್ಮ ಮುಂದೆ ಒಂದು ಬಿಚ್ಚು ಮನಸ್ಸಿನ ಮಾತನ್ನ ಹೇಳ್ತೇನೆ. ಕುಟುಂಬ, ಸಂಸಾರ, ಮನೆತನ ಅಂದ್ರೆ ದೊಡ್ಡ ದೊಡ್ಡ ಕಟ್ಟಡಗಳಲ್ಲ, ಬೆಳ್ಳಿ ಬಂಗಾರ ವಜ್ರ ವೈಢೂರ್ಯಗಳಲ್ಲ, ಸಂಪಾದನೆ ಮಾಡಿರುವಂತ ಸಂಪತ್ತಲ್ಲ, ಬ್ಯಾಂಕಿನೊಳಗಿಡುವಂತ ಬ್ಯಾಲೆನ್ಸ್ ಅಲ್ಲ. ಸಂಸಾರ, ಮನೆತನ, ಗಂಡ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ, ಸಮಾಜ, ಇದೆಲ್ಲ ನಿಂತಿರುವುದು ನಂಬಿಕೆಯ ಮೇಲೆ, ನಂಬಿಕೆಯ ಮೇಲೆ. ಗಂಡ ಹೆಂಡತಿಯನ್ನ ನಂಬಬೇಕು, ಹೆಂಡತಿ ಗಂಡನನ್ನ ನಂಬಬೇಕು. ಎಲ್ಲಿ ಗಂಡ ಹೆಂಡಿರಲ್ಲಿ ನಂಬಿಕೆ ಇರ್ತದೋ ಅಲ್ಲಿ ತನ್ನ ಸಂಸಾರ ಬಹಳ ಚಂದ ಇರ್ತದ. ಇಬ್ಬರ ಮಧ್ಯದೊಳಗ ನಂಬಿಕೆ ಅನ್ನೋದು ಹೋಯಿತು ಅಂದ್ರ ಅದು ದೊಡ್ಡ ಅರಮನೆಯಾಗಿದ್ರು ಕೂಡ ಒಂದು ದಿನ ಅದು ದುಃಖದ ಮನೆಯಾಗ್ತದೆ, ದುಃಖದ ಮನೆಯಾಗ್ತದೆ. ಅದಕ್ಕಾಗಿ ಸಂಸ್ಕೃತದಲ್ಲಿ ಬಲ್ಲವರು ಒಂದು ಒಳ್ಳೆಯ ಮಾತನ್ನು ಹೇಳ್ಯಾರ, ವಿಶ್ವಾಸಂ ಫಲದಾಯಕಂ. ಎಲ್ಲಿ ವಿಶ್ವಾಸ ಇದೆ ಆ ವಿಶ್ವಾಸ ನಿನಗೆ ಫಲವನ್ನ ಕೊಡ್ತದೆ. ಅದಕ್ಕಾಗಿ ಕನ್ನಡ ನಾಡಿನ ಸಾಹಿತಿಗಳಲ್ಲಿ ಓರ್ವರಾಗಿರುವಂಥ ಧಾರವಾಡದ ಅಜ್ಜ ಅವರನ್ನ ದರಾ ಬೇಂದ್ರೆ ಅಂತ ಕರೀತಾರೆ. ಬೇಂದ್ರೆಯವರು ಒಂದು ಚಲೋ ಮಾತನ್ನು ಹೇಳ್ಯಾರ, ನಂಬಿಗೆಲೆ ತುಂಬ್ಯದ ನಂಬಾಳು. ಅವ್ರಿಟ್ಟು ಚಂದ ಹೇಳ್ತಾರೆ, ನಂಬಿಗೆಲೆ ತುಂಬ್ಯದ ನಂಬಾಳು, ನಂಬಿಗೆಲೆ ಬಿತ್ತಬೇಕು ನಮ್ಮ ಕಾಳು, ನಂಬಿಗೆಲೆ ಬಿತ್ತಬೇಕು ನಮ್ಮ ಕಾಳು, ನಂಬಿಗೆಲೆ ಬಾಳ್ಬೇಕು ನಂಬಾಳು. ನಂಬಿಕೆಗೆ ಶಕ್ತಿ ಕೊಡ್ತಾನೆ ಬಸವಣ್ಣ, ನಂಬಿಕೆಯೊಳಗ ತುಂಬ್ಯಾದ ಅವನ ಕಸುವಣ್ಣ. ಕಸುವಣ್ಣ ಶಕ್ತಿ ಎಲ್ಲಿ ತುಂಬ್ಯದ ಅಂದ್ರ ನಂಬಿಕೆಯೊಳಗ ತುಂಬ್ಯದ. ಬೇಂದ್ರೆಯವರು ಹೇಳ್ತಾರೆ ಈ ಮಾತನ್ನ, ನಂಬಿಕೆಯೊಳಗ ಫಲ ಅದ, ನಂಬಿಕೆಯಲ್ಲೇ ನಮ್ಮ ಬಾಳ ನಡೀತದ. ನಂಬುವುದೇ ಭಕ್ತಿ, ನಂಬುವುದೇ ಧರ್ಮ, ನಂಬುವುದೇ ದೇವರು. ಈ ಜಗತ್ತಿನೊಳಗೆ ಯಾರ್ಯಾರು ನಂಬ್ಯಾರ, ನಂಬಿದವರೆಲ್ಲ ಪಡ್ಕೊಂಡಾರ. ಆ ನಂಬಿಕೆಯನ್ನೇ ನಾವು ಭಕ್ತಿ ಅಂತ ಕರಿತೇವೆ, ಆ ನಂಬಿಕೆಯನ್ನೇ ನಾವು ಶ್ರದ್ಧೆ ಅಂತ ಕರಿತೇವೆ, ಆ ನಂಬಿಕೆಯನ್ನೇ ನಾವು ವಿಶ್ವಾಸ ಅಂತ ಕರಿತೇವೆ. ಇದೇ ಮಾತನ್ನ 12ನೇ ಶತಮಾನದೊಳಗ ಅಪ್ಪ ಬಸವಣ್ಣನವರು ಕೂಡ ಹೇಳಿದ್ರು, ಬಹಳ ಚಂದ ಹೇಳಿದ್ರು. ನಂಬಿ ಕರೆದೊಡೆ ಓ ಎನ್ನನೇ ಶಿವನು. ಓ ಅನ್ನೋದಿಲ್ಲೇನು? ಓ ಅಂತಾನೆ. ನಿನ್ನ ಭಾವ ಶುದ್ಧವಾಗಿರಬೇಕು, ನಿನ್ನ ಮನಸ್ಸು ಪರಿಶುದ್ಧವಾಗಿರಬೇಕು, ನಿನ್ನೊಳಗ ಅಂತರಂಗದ ಶುದ್ಧಿ ಇರಬೇಕು. ಬಹಳ ಅಪರೂಪವಾಗಿ ಹೇಳ್ತಾರೆ ಅಪ್ಪ ಅವರು, ನಂಬಿ ಕರೆದೊಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರು ಈ ಲೋಕದ ಮನುಜರು. ಬಸವಣ್ಣನವರು ಹೇಳ್ತಾರ್ರಿ, ಮಹಾಶರಣನ ಲೀಲಾಮೃತ ಪುರಾಣ ಪ್ರವಚನವನ್ನ ನಾವೆಲ್ಲರೂ ನಂಬಿಕೆ ವಿಶ್ವಾಸದೊಂದಿಗೆ ನಿತ್ಯವೂ ಕೂಡ ಕೇಳ್ತಾ ಇದ್ದೇವೆ. ನಾರದನ ಪ್ರಾರ್ಥನೆಯಂತೆ ಶಿವ ನಂದೀಶ್ವರನಿಗೆ ಭೂಲೋಕದಲ್ಲಿ ಅವತರಿಸಿ ಅರಳಗುಂಡಿಗೆಯ ಕಂದನಾಗಿ 12ನೇ ಶತಮಾನದಲ್ಲಿ ಮರ್ತ್ಯಲೋಕದ ಮಹಾಮನೆಯನ್ನ ಉದ್ಧರಿಸಿದಂತೆ ಕಲ್ಯಾಣದ ಬಸವಣ್ಣನವರ, ಬಾಗೇವಾಡಿಯ ಬಸವಣ್ಣನವರ ಪ್ರತಿರೂಪವೇ ಆಗಿ ಅಪ್ಪ ನಂದೀಶ್ವರ, ನೀನು ಮತ್ತೊಮ್ಮೆ ಮರ್ತ್ಯಲೋಕದಲ್ಲಿ ಅವತಾರವನ್ನ ಎತ್ತಿ ಧರ್ಮವನ್ನು ಉದ್ಧರಿಸಿ ಕಾಯಕ ದಾಸೋಹಗಳ ಪ್ರಜ್ಞೆಯನ್ನ ಜನಮಾನಸದಲ್ಲಿ ಬಿತ್ತಿ ಅಷ್ಟಾವರಣ ಪಂಚಾಚಾರ ಷಟ್ಸ್ಥಲಗಳನ್ನ ಭಕ್ತ ಕುಲಕೋಟಿಗೆ ತಿಳಿಸುವುದರ ಮೂಲಕ ನಿನ್ನ ಸೇವಾ ಕೈಂಕರ್ಯ ನಾಡಿನಲ್ಲಿ ಸಾಗಬೇಕು. ನೀನು ಭೂಲೋಕಕ್ಕೆ ಹೊರಡು ಅನ್ನುವಂಥ ಅಪ್ಪಣೆಯ ಮಾತನ್ನ ಶಿವ ನಂದೀಶ್ವರನಿಗೆ ಹೇಳಿದ. ನಂದೀಶ್ವರ ಜಗದೊಡೆಯನಾಗಿರುವಂತಹ ಶಿವನ ಅಪ್ಪಣೆಯನ್ನ ಪಡೆದು, ಅಪ್ಪ ನಿನ್ನ ಅಪ್ಪಣೆಯಂತೆ ನಾನು ಭೂಲೋಕಕ್ಕೆ ಹೋಗ್ತೇನೆ. ಯಾವ ದೇಶದ ಯಾವ ನಾಡಿನ ಯಾವ ಪುರದಲ್ಲಿ ನನ್ನ ಅವತಾರ ಆಗಬೇಕು, ಯಾರ ಪುಣ್ಯ ಗರ್ಭದಲ್ಲಿ ನನ್ನ ಉದಯವಾಗಬೇಕು, ನನ್ನ ಕರ್ತವ್ಯಗಳು ಏನು ಅನ್ನುವುದನ್ನ ನಂದೀಶ್ವರ ಕೇಳಿದಾಗ ಶಿವ ಆ ಎಲ್ಲ ವಿಚಾರಗಳಿಗೆ ಅರಿವಿನ ಬೆಳಕಿನ ಮಾರ್ಗದರ್ಶನವನ್ನ ಮಾಡಿ ಅಪ್ಪಣೆಯನ್ನಿತ್ತ. ಆ ಅಪ್ಪಣೆಯನ್ನ ಶಿರಸಾ ವಹಿಸಿ ನಂದೀಶ್ವರ ಕೈಲಾಸದಿಂದ ಹೊರಟ ಅನ್ನುವಂಥ ವಿಷಯವನ್ನ ನಿನ್ನೆಯ ದಿನದ ಪುರಾಣ ಪ್ರವಚನದಲ್ಲಿ ನಾವು ಕೇಳಿದ್ದೇವೆ. ಪುರಾಣದ ಕರ್ತೃಗಳಾಗಿರುವಂತಹ ಗುರುಲಿಂಗ ಕವಿಗಳು ಶರಣರ ಲೀಲಾಮಯವಾಗಿರುವಂಥ ಚರಿತ್ರೆಯನ್ನ ಕೈಲಾಸದಿಂದ ಆರಂಭಗೊಳಿಸಿದರು. ನಂದೀಶ್ವರ ಶಿವನ ಅಪ್ಪಣೆಯನ್ನು ಹೊತ್ತು ಮರ್ತ್ಯಲೋಕದಲ್ಲಿ ಅವತಾರವನ್ನು ತಾಳ್ತಾನೆ. ಬಹಳ ಸುಂದರವಾಗಿರುವಂಥ ಕಥಾನಕ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಈ ಭೂಮಿ, ಈ ಮರ್ತ್ಯಲೋಕ ಇದು ಸಾಮಾನ್ಯವಾಗಿರುವಂಥದ್ದಲ್ಲ. ನಿನ್ನೆ ನಾನೊಂದು ಮಾತನ್ನು ಹೇಳಿದ್ದೆ, ಪುಣ್ಯದಾಲಯ ಪೃಥ್ವಿ. ಇದು ಪುಣ್ಯದ ಆಲಯ. ಇದು ಈ ಪೃಥ್ವಿ, ಈ ಜಗತ್ತು, ಈ ಭೂಮಿ, ಈ ಮರ್ತ್ಯ.
ಇದು ನಿಜವಾಗಲೂ ಪುಣ್ಯದ ಆಲಯ. ಇಲ್ಲಿ ಪುಣ್ಯ ಪ್ರಾಪ್ತಿಗಾಗಿನೇ ಜನ್ಮದ ಅವತಾರ ಆಗುತ್ತದೆ. ಅದೇ ಮಾತನ್ನ ಸಂಸ್ಕೃತದಲ್ಲಿ ಬಲ್ಲವರು ಬಹಳ ಚಂದ ಹೇಳಿದ್ರು. ಬಹುರತ್ನ ವಸುಂಧರ. ಈ ವಸುಂಧರೆ ಅಂದ್ರೆ ಭೂಮಿ, ಈ ಮರ್ತ್ಯಲೋಕ, ಈ ಜಗತ್ತು, ಈ ಪ್ರಪಂಚ. ಈ ಭೂಮಿಯಲ್ಲಿ ಅನಂತ ರತ್ನಗಳು. ಯಾವ ರತ್ನಗಳು? ಬಹುರತ್ನ ವಸುಂಧರ, ಬಹು ರತ್ನಗಳನ್ನು ನೀಡಿರುವಂತ ವಸುಂಧರೆ ಈ ಭೂತಾಯಿ, ಈ ಭುವಿ, ಈ ಜಗತ್ತು. ಕೇವಲ ದುಡ್ಡಿನ ಮೌಲ್ಯದಿಂದ ಅಳೆಯುವಂತ ರತ್ನಗಳಲ್ಲ, ಅದಕ್ಕೂ ಮೀರಿ ನಿಂತು ತಮ್ಮ ಬದುಕನ್ನೇ ಮೌಲ್ಯವಾಗಿ ಬಾಳಿ ಬದುಕಿ ಮೌಲ್ಯವಾದ ಜಗತ್ತನ್ನ ನಿರ್ಮಾಣ ಮಾಡಿರುವಂತ ಅನೇಕ ಮಹಾತ್ಮರಿಗೆ ಜನ್ಮ ನೀಡಿರುವಂತ ವಸುಂಧರೆ ಈ ಮರ್ತ್ಯಲೋಕ. ಅದಕ್ಕಾಗಿ ಈ ಪ್ರಪಂಚ ಅನ್ನೋದು ಒಂದು ದೇವರ ಮನೆ. ಇದು ಈ ಪ್ರಪಂಚ ಅನ್ನೋದು ಒಂದು ದೇವರ ಮನೆ. ಈ ದೇವರ ಮನೆಯೊಳಗ ಅಪರೂಪದ ಮಹಾಮನೆ ಅಂದ್ರ ಅದು ಭಾರತ ದೇಶ. ಭಾರತ ದೇಶ. ಈ ಭೂಮಿಯ ಮೇಲೆ ಎಷ್ಟೋ ರಾಷ್ಟ್ರಗಳು, ಆ ಎಲ್ಲ ರಾಷ್ಟ್ರಗಳ ಮಧ್ಯದೊಳಗ ಅತ್ಯಂತ ಪೂಜ್ಯತೆಯಿಂದ ಗೌರವಿಸಲ್ಪಡುವಂತ ರಾಷ್ಟ್ರ ಅದು ಯಾವುದಾದರೂ ಇದ್ರ ಅದು ನಮ್ಮ ಹೆಮ್ಮೆಯ ಭಾರತ ರಾಷ್ಟ್ರ, ಭಾರತ ರಾಷ್ಟ್ರ, ಭಾರತ ರಾಷ್ಟ್ರ. ಇದು ಎಂಥ ಪವಿತ್ರವಾದ ರಾಷ್ಟ್ರ. ಪುರಾಣದೊಳಗ ಗುರುಲಿಂಗ ಕವಿಗಳು ಬರೀತಾರೆ, ದೇವಲೋಕದಿಂದ ಶಿವಲೋಕದಿಂದ ನಂದೀಶ್ವರ ಹೊರಟಿರುವಾಗ ಅನಂತ ದೇಶಗಳನ್ನ, ಅನಂತ ಪುಣ್ಯಕ್ಷೇತ್ರಗಳನ್ನ ನೋಡ್ತಾ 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 ಶಿವನ ಅಪ್ಪಣೆಯಂತೆ ಜಂಬುದ್ವೀಪ ನವಖಂಡ ಪೃಥ್ವಿಯಲ್ಲಿ ಭಕ್ತಿಗೆ ಹೆಸರಾಗಿರುವಂತ, ಧರ್ಮಕ್ಕೆ ಹೆಸರಾಗಿರುವಂತ, ಸಂಸ್ಕೃತಿಗೆ ಹೆಸರಾಗಿರುವಂತ, ಸಂಸ್ಕಾರಕ್ಕೆ ಹೆಸರಾಗಿರುವಂತ ಭಾರತ ದೇಶದತ್ತ ನಂದೀಶ್ವರ ಸಾಗಿ ಬಂದ.